ಹಲೋ ಹಾಯ್ ನಮಸ್ಕಾರ, ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ಅಲ್ಲ, ಬೆಳಿಗ್ಗಿನ ಒಬ್ಬರು ಮೆಸೇಜ್ ಮಾಡಿದರು ಹಬ್ಬಕ್ಕೆ ಬನ್ನಿ ಅಂತೇಳಿ. ನಾನು ಸ್ವಲ್ಪ ತಮಾಷೆಯಾಗೆ ಹೇಳಿದೆ, ಬಟ್ ಮೇಲ್ಪಾಲಿಗೆ ಬನ್ನಿ, ಅಲ್ಲಿ ಬಂದು ಫೋನ್ ಮಾಡಿ ಅಂತ ಹೇಳಿದರು. ಸೊ ನಾನು ಈಗ ಏನು ಪ್ಲ್ಯಾನ್ ನನಗೂ ಅನಿಸ್ತಾ ಇದೆ, ಜಸ್ಟು ಸ್ವಲ್ಪ ತಿರ್ಗಾಡ್ಕೊಂಡು ಬರೋಣ ಅಂತ ಒಂದೇ ಒಂದು ಕಾರಣಕ್ಕೆ ನಾನೀಗ ಮೇಲ್ಪಾಲಿಗೆ ಹೊರಟಿದ್ದೆ. ಅಲ್ಲಿ ಹೊರಟು ಅವ್ರಿಗೆ ಫೋನ್ ಮಾಡಿ ನೋಡುವ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು.
ಚೆನ್ನಾಗಿದೆ ಚೆನ್ನಾಗಿದೆ.
ನಾನು ಅಂದ್ಕೊಂಡೆ ಹೇಗೆ ಹೋಗ್ತಿದ್ದೀನಿ, ಸ್ವಲ್ಪ ಫ್ಲೈಯರ್ಸ್ ಇದೆ, ಫ್ಲೈಯರ್ಸ್ ತಗೊಂಡು ಹೋಗೋಣ ಅಂತ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇನ್ನೊಂದು ಆ್ಯಕ್ಚುಲಿ ಇನ್ನು ಏನೋ ಮಿಸ್ ಆಗಿ ಸಮೇತ ಏನು ಕರಿಬಾರ್ದು ಯಾರಿಗೂ ಸುಮ್ಮನೆ ಮಾತಿಗೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅಷ್ಟೇ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆ್ಯಕ್ಚುಲಿ ಬರೋ ಅರ್ಜೆಂಟಲ್ಲಿ ಜರ್ಕಿದ ಪ್ಯಾಂಟ್ ಎಲ್ಲ ಬಿದ್ದೋಗ್ಬಿಡ್ತು. ಈಗ ವಾಪಸ್ ಹೋದ್ರೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಬೇಡ, ನೋಡೋಣ ಬರ್ತಾ ಇಲ್ಲ, ಸಿಕ್ಕಿದ್ರೆ ಹಾಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ melpal.
A few moments ago.
Actually ಈ ಪ್ಯಾಂಟ್ ಇದ್ದ ಜರ್ಕಿ, ಪ್ಯಾಂಟ್ ಮತ್ತೆ ಜರ್ಕಿನ ಅದು ಹ್ಯಾಂಡಲ್ ಮೇಲೆ ಇಟ್ಟಿದ್ದೆ ಮಿಸ್ಟೇಕ್. ಹೋಗ್ತಾ ಹೋಗ್ತಾ ಎಲ್ಲಿ ಬಿದ್ದೋಯ್ತು ಅಂತಾನೆ ಗೊತ್ತಾಗಿಲ್ಲ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ತಲುಪಿದನು ಮೇಲ್ಪಾಲು, ನನ್ನ ಪ್ಯಾಂಟ್ ಆಯ್ತು ರೋಡ್ ಪಾಲು. ಸಿಕ್ಕಾಪಟ್ಟೆ ಮಳೆ ನೋಡಿ, ಪ್ಯಾಂಟ್ ಸಿ ಅಂತ ಜರ್ಕಿ ಇಲ್ಲದೆ ಎಲ್ಲ ಚಡ್ನಿಯಾಗಿ ಬಿಟ್ಟಿದೆ. ಬಟ್ ಫೈನಲ್ ರೀಚ್ ಆಗಿದೆ, ನೋಡೋಣ ಫೋನ್ ಮಾಡುವ.
Moje more.
Network ಸ್ವಲ್ಪ ಕಮ್ಮಿ ಇದೆ, ಕಾಲ್ ಮಾಡ್ತಿದ್ದೀನಿ, ಕಾಲ್ ಎತ್ತುತ್ತಿಲ್ಲ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ, ಮೆಸೇಜ್ ಹೋಗ್ತಾ ಇಲ್ಲ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಒಂದು 5:15 ಏನೋ ನಾನು ತಲುಪಿದ್ದೆ ಊರನ್ನ, ಬಟ್ ಒಬ್ಬರು ರಸ್ತೆಯಲ್ಲಿ ಇರಲಿಲ್ಲ, ಎಲ್ಲ ಹಿಂಗೆ ಇತ್ತು ನೋಡಿ, ಖಾಲಿ ಖಾಲಿ. ಯಾರಾದ್ರೂ ಹಬ್ಬಕ್ಕೆ ಕರೆದು ಈ ರೀತಿ ಮಾಡ್ತಾರ ನೋಡಿ.
ಅಯ್ಯೋ ಯಪ್ಪ, ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ.
ಕೇಳಿದೆ, ಇಲ್ಲ ನೀವು ತಲುಪ್ತಾ 6 ಗಂಟೆ ಆಗುತ್ತೆ, ಇಲ್ಲ ನಾನು ಅರ್ಧ ಗಂಟೆಲಿ ಬರ್ತೇನೆ ಅಂತ ಹೇಳಿದೆ. ಅದಾದ ನಂತರ ನೀವು ಮೇಲ್ಪ ಸರ್ಕಲಿಗೆ ಬನ್ನಿ ಅಂತ ಹೇಳಿದರು. ಸರ್ಕಲಿಗೆ ಬಂದಿದ್ದೀನಿ, ಕಾಲ್ ಹೋಗ್ತಾ ಇದೆ, ಕಾಲ್ ರಿಸೀವ್ ಮಾಡ್ತಿಲ್ಲ. ವಾಟ್ಸಪ್ಪು ಮೆಸೇಜ್ ಹೋಗಿದೆ, ಬಟ್ ಡಬಲ್ ಟಿಕ್ ಬಂದಿಲ್ಲ. ಈ koppa ಶುರು ಮಾಡಿದ್ದೀವಿ, ನಿಧಾನಕ್ಕೆ ಆಮೇಲೆ ನೋಡೋದು, ಅಂದರೆ ಜನರಿಗೆ ಏನು ಬೇಕು ಅಂತ ಅರ್ಥ ಆಗಬೇಕಲ್ಲ, ಅದಾದ ನಂತರ ನಿಧಾನಕ್ಕೆ ಒಂದೊಂದೇ ಪ್ಲೇಸ್ಗಳನ್ನು ಆ್ಯಡ್ ಮಾಡೋಣ ಅಂತೇಳಿ ಇನ್ನೊಂದು ಸ್ವಲ್ಪ ದೊಡ್ಡ ಪೋಸ್ಟರ್ ಮಾಡಿದ್ದೀರ ಅಂತ ಬಂದುಬಿಟ್ಟಿದ್ದೆ. ಜೊತೆಗೆ ಇದನ್ನು ಕೂಡ ಸ್ವಲ್ಪ ಮನೆಗಳಿವೆ, ಅದಕ್ಕೆಲ್ಲ ಕಾಣ್ತಿದೆ ಹಿಂದ್ಗಡೆ, ಸೊ ಕೊಡ್ತಾ ಇದ್ದೀನಿ. ಗೊತ್ತಾಯ್ತಾ?
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಫಿಲ್ಟರ್ ಮಾಡೋದು, ಇದು ಚರಂಡಿಲಿರೋ ಕಸನ ಬ್ಲಾಕ್ ಮಾಡೋದನ್ನ ತಡೆಯೋಕೆ ಈ ರೀತಿ ಒಂದು ಹಳ್ಳಿ ಜುಗಾಡ್.
ಸರ್ಕಾರಿ ಪ್ರೌಢಶಾಲೆ ಮೇಲ್ಪಾಲ್. ವಿವು ವಿವು ಮಳೆ ಬಂದು ನಿಂತಿದಷ್ಟೇ. ಬಾಯ್, ನಾನೀಗ ಮೆಸೇಜ್ ವಾಟ್ಸಪ್ ನೋಡಿದೆ, ಮೆಸೇಜ್ ಹೋಗಿದೆ, ಮೆಸೇಜ್ ನೋಡಿದ್ದಾರೆ. ನೋಡೋಣ ಏನಾದ್ರು ಬರುತ್ತಾ ಅಂತ ರಿಪ್ಲೈ. ಅದಕ್ಕೆ ಒಳ್ಳೇದೇ ಇದನ್ನು ತಂದಿದ್ದು, ಇದಾರು ಕೆಲಸ ಆಗ್ತಾಯಿದೆ. ಆ್ಯಕ್ಚುಲಿ ಅವರಿಂದ ರಿಪ್ಲೈ ಬಂದಿತ್ತು, ಬಟ್ ಅವ್ರು ನಂಬಲಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಕಳಿಸ್ದೆ, ಇಲ್ಲ ರೀ ನಾನು ಬಂದಿದ್ದೀನಿ ಅಂತ. ಇದೆ ಆಯುಷ್ ಆರೋಗ್ಯ ಕ್ಷೇಮ ಕೇಂದ್ರ, ಸ್ವಚ್ಛ ಸಂಕೀರ್ಣ, ವಾಟರ್ ಟ್ಯಾಂಕು, ಟವರು, ಅಯ್ಯಯ್ಯೋ ಎಲ್ಲ ಒಂದೇ ಕಡೆ ಇದೆ. ಇದೆಂತ ಜಲಾನಯನ ಅಭಿವೃದ್ಧಿ ಇಲಾಖೆನಾ ಏನಿರಬೇಕು, ಎಲ್ಲ ಒಂದೇ ಜಾಗದಲ್ಲಿದೆ. ಅದೇ ಸ್ಕೂಲ್ ಇರಬೇಕು. ಅಂದರೆ ಅವ್ರು ಹೇಳೋದು, ಓ ನೀವು ನಾನು ಕರೆದಿದ್ದಕ್ಕೆ ನೀವು ಬಂದ್ರಾ ಅಥವಾ ನೀವು ಪ್ಯಾಂಪ್ಲೆಟ್ಸ್ ಹಂಚಕ್ಕೆ ಬಂದ್ರಾ ಅಂತೇಳಿ. ಬಟ್ ಏನಿವೆ ಇದು ಹೆಂಗಾಗ್ತಿದೆ ಅಂದರೆ, ಓ ನಾನೇ ರಿಕ್ವೆಸ್ಟ್ ಮಾಡ್ತಿದ್ದಂಗಿದೆ ಮನೆಗೆ, ಬರಲಾ ಬರಲಾ ಅಂತೇಳಿ. ಬಟ್ ಏನಿವೆ, ಸೊ ಇಲ್ಲಿಗೆ ಬಂದಿದ್ದೀನಿ. ಹುಡುಕುವಿನ ಅಶ್ವಮೇಧ ಯಾಗವನ್ನು, ಅಶ್ವಮೇಧ ಯಾಗ ಅಂತ ಎಂತ ಹೇಳ್ತಾರೆ ನಾನು ಅದಕ್ಕೆ, ಹುಡುಕಿನ ಬಾವುಟವನ್ನು ಮೇಲ್ಪನಲ್ಲಿ ಹುಡುಕುವಿನ ಬಾವುಟವನ್ನು ನಾನು ಮೇಲ್ಪಾಲ್ನಲ್ಲೂ ಕೂಡ ಹಾರಿಸಿದ್ದೀನಿ. ಕೊಪ್ಪದಲ್ಲಿ ಏನಾದರೂ ಜಾಬ್ ಇದು ಇನ್ಫಾರ್ಮೇಷನ್ನು ಅದು ಏನೇ ಇದ್ದರೂ ನಾವು ಈ ಆ್ಯಪಲ್ಲಿ ಹಾಕ್ತೀವಿ. ಅಂದರೆ ಈಗ ವಾಟ್ಸಪ್ಪಲ್ಲಿ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ, ಗೊತ್ತಾಯ್ತಾ? ಬಂದೆ 15 ದಿನ ಕರೆಂಟ್ ಇರಲಿಲ್ಲ ಅಂತೆ. ನನ್ನ ಬಸ್ ಟಿಕೆಟಲ್ಲೂ ಹಂಗೆ. ಅದಕ್ಕೆ ನಾನು ಕೊಪ್ಪಕ್ಕೆ ಬಂದಿದ್ದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಿಮ್ಮ ಅಭಿಮಾನಿ ಅಣ್ಣ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಊಟ ಕರಿಬೇಕಾದ್ರೆ ಕರಿಯೋನ್ಗೆ ಪ್ರೀತಿ ಇರ್ಬೇಕು, ಬರೋನ್ಗೆ ಹಸ್ವಿರ್ಬೇಕು. ನೀನು ಪ್ರೀತಿಯಿಂದ ಕರಿತಾ ಇಲ್ಲ, ನಿನ್ ಮನೆ ಒಳಗಡೆ ಬರೋಕ್ ನನಗೆ ಹಸ್ವಿಲ್ಲ.
ಫೈನಲಿ ಮನೆ ಕರೆದ್ರು, ಮನೆಗೆ ಕರೆದು ಮಾತಾಡಿಸಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದರು. ಸೊ ವೆಯ್ಟ್ ಮಾಡಿದೆ. ಒಳ್ಳೆ ಮಟನು, 2 ಇಡ್ಲಿ, ಹೋಳಿಗೆ, ಮತ್ತೇನೋ ಸ್ವೀಟ್ ಏನಂತ ಕೇಳಿದೆ, ಅವ್ರು ಹೇಳಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಅವರು ಕರೆದ ಹಾಗೆ ಅವ್ರ ಮನೆಗೆ ಹೋದೆ, ಊಟ ಮಾಡಿದೆ. 8:30 ಆಯಿತು. ಈಗ ಮನೆಗೆ ಹೊರಟಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇದೆ. ಮೇಯ್ನ್ ಪ್ರಾಬ್ಲಮ್ಮು ಪ್ಯಾಂಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಚಳಿ ಆಗ್ತಿದೆ ಅಷ್ಟೇ. ವಿಡಿಯೋನ ಇಲ್ಲಿಗೆ ನಿಮ್ಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬಾಯ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.